ಜೋಳ ಖರೀದಿಗಾಗಿ ಆಗ್ರಹಿಸಿ ಸಿಂಧನೂರನ್ನ ಬಂದ್ ಮಾಡಲಾಗಿದೆ. ಮುಂಗಾರು ಹಿಂಗಾರು ಜೋಳ ಖರೀದಿಗೆ ಆಗ್ರಹಿಸಲಾಗಿದೆ. ಅಂದ್ರೆ ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಈ ಹೋರಾಟ ನಡೀತಾ ಇರುವಂತದ್ದು. ರೈತಪರ ಸಂಘಟನೆಗಳಿಂದ ಪಟ್ಟಣದ ಬಂದ್ಗೆ ಕರೆ ನೀಡಲಾಗಿದೆ. ರಸ್ತೆ ಮೇಲೆ ಉರುಳಾಡಿ ಬಾಯಿ ಬಡಿದುಕೊಂಡು ಕಿಡಿಕಾರ್ತಾ ಇದ್ದಾರೆ. ಜನವರಿ ಮೂವತ್ತರೊಳಗೆ ಜೋಳ ಖರೀದಿಗೆ ರೈತರು ಇದೀಗ ಆಗ್ರಹಿಸ್ತಾ ಇರುವಂತದ್ದು. ಹಾಗಾಗಿ ರಸ್ತೆಯ ಮೇಲೆ ಉರುಳಾಡಿ ಬಾಯಿ ಬಡಿದುಕೊಂಡು ಸರ್ಕಾರದ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭತ್ತ ಬೆಳೆದವರು ಸಹ ಜೋಳ ಎಂದು ನೋಂದಣಿ ಮಾಡಿಕೊಂಡು ಅಧಿಕಾರಿಗಳಿಂದಲೇ ರೈತರಿಗೆ ಮೋಸ ಮಾಡಲಾಗ್ತಾ ಇದೆ. ರಾಜಕಾರಣಿಗಳಿಂದಲೂ ಕಣ್ಣೊರೆಸುವ ತಂತ್ರ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಡಲೇ ಡಿಸೆಂಬರ್ ಅಂತ್ಯದೊಳಗೆ ಜೋಳ ಬೆಳೆಗಾರರಿಗೆ ನ್ಯಾಯ ಒದಗಿಸಬೇಕು, ನೋಂದಣಿ ಆಗಬೇಕು, ಜನವರಿ ಮೂವತ್ತರೊಳಗೆ ಜೋಳ ಖರೀದಿ ಆಗಬೇಕು ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸಂಘಟನೆ ಮುಖಂಡರುಗಳಿಗೆ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಬೇರೆ ಬೇರೆ ಪಕ್ಷದಿಂದ ಬಂದಂತ ಎಲ್ಲ ಲೀಡರ್ಗಳಿಗೆ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಯಾರು ಕೂಡ.